ಮಹತ್ವದ ಬೆಳವಣಿಗೆಯೊಂದರಲ್ಲಿ ಸುಪ್ರೀಂ ಕೋರ್ಟ್ ಬುಧವಾರ News Click ಸ್ಥಾಪಕ ಸಂಪಾದಕ Prabir Purkayastha ಅವರ ಬಂಧನವನ್ನ ಅಸಿಂಧು ಅಂತ ಘೋಷಿಸಿದ್ದು, ತಕ್ಷಣವೇ ಅವರನ್ನ ಬಿಡುಗಡೆ ಮಾಡೋಕೆ ಆದೇಶಿಸಿದೆ. ನ್ಯಾಯಮೂರ್ತಿಗಳಾದ ಬಿಆರ್ ಗವಾಯಿ ಮತ್ತು ಸಂದೀಪ್ ಮೆಹ್ತಾ ಅವರ ಪೀಠ ಬುಧವಾರ ಈ ಮಹತ್ವದ ಆದೇಶ ನೀಡಿದೆ. 2023ರ ಅಕ್ಟೋಬರ್ 4ರಂದು ರಿಮ್ಯಾಂಡ್ ಆದೇಶ ಅಂಗೀಕರಿಸುವ ಮೊದಲು ಪುರಕಾಯಸ್ಥ ಅಥವಾ ಅವರ ವಕೀಲರಿಗೆ ರಿಮ್ಯಾಂಡ್ ಅರ್ಜಿಯ ನಕಲನ್ನು ಒದಗಿಸಲಾಗಿಲ್ಲ, ಅಂದರೆ ಬಂಧನದ ಕಾರಣಗಳನ್ನ ಲಿಖಿತವಾಗಿ ಒದಗಿಸಲಾಗಿಲ್ಲ ಅನ್ನೋದನ್ನ ಕೋರ್ಟ್ ಗಮನಿಸಿದೆ. ಬಂಧನಕ್ಕೆ ಆಧಾರವನ್ನ ರಿಮ್ಯಾಂಡ್ ಅರ್ಜಿಯಲ್ಲಿ ಹೇಳಲಾಗಿದೆ ಅನ್ನೋದು ದೆಹಲಿ ಪೊಲೀಸರ ವಾದವಾಗಿತ್ತು. ಆದರೆ ರಿಮ್ಯಾಂಡ್ ಆದೇಶವನ್ನ 2023ರ ಅಕ್ಟೋಬರ್ 4ರಂದು ಬೆಳಗ್ಗೆ 6 ಗಂಟೆಗೆ ಅಂಗೀಕರಿಸಲಾಗಿದೆ ಅಂತ ದಾಖಲಿಸಲಾಗಿರುವುದನ್ನ ವಿಚಾರಣೆ ಸಂದರ್ಭದಲ್ಲಿ ನ್ಯಾಯಾಲಯ ಗಮನಿಸಿತು. ಮತ್ತು ರಿಮ್ಯಾಂಡ್ ಅರ್ಜಿಯ ಪ್ರತಿಯನ್ನ ಪುರಕಾಯಸ್ಥ ಅವರ ವಕೀಲರಿಗೆ ಬಹಳ ತಡವಾಗಿ ಸಲ್ಲಿಸಿರುವುದನ್ನು ಕೂಡ ಕೋರ್ಟ್ ಗಂಭೀರವಾಗಿ ಪರಿಗಣಿಸಿದೆ. ಪುರಕಾಯಸ್ಥ ಅವರನ್ನ ಅವರ ವಕೀಲರಿಗೆ ತಿಳಿಸದೆ ಬೆಳಗ್ಗೆ 6 ಗಂಟೆಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಿದ ದೆಹಲಿ ಪೊಲೀಸರ ಆತುರದ ಬಗ್ಗೆನೂ ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿದ ದಿನ ಅಂದರೆ ಏಪ್ರಿಲ್ 30ರಂದು ಪ್ರಶ್ನೆ ಮಾಡಿತ್ತು. ಪುರಕಾಯಸ್ಥ ವಕೀಲರಿಗೆ ರಿಮ್ಯಾಂಡ್ ಅರ್ಜಿ ಸಲ್ಲಿಸುವ ಮುನ್ನವೇ ರಿಮ್ಯಾಂಡ್ ಆದೇಶ ಹೊರಡಿಸಿರುವುದಕ್ಕೆ ಕೋರ್ಟ್ ಅಚ್ಚರಿ ವ್ಯಕ್ತಪಡಿಸಿದೆ. ರಿಮ್ಯಾಂಡ್ ಆದೇಶದಲ್ಲಿ ದಾಖಲಿಸಿರುವ ಸಮಯ ತಪ್ಪಾಗಿದ್ದು, ಆರೋಪಿಗಳ ವಕೀಲರಿಗೆ ಪ್ರತಿ ಸಲ್ಲಿಸಿದ ಬಳಿಕವೇ ರಿಮ್ಯಾಂಡ್ ಆದೇಶ ಹೊರಡಿಸಲಾಗಿದೆ ಅಂತಾನೂ ದೆಹಲಿ ಪೊಲೀಸರು ವಾದ ಮಾಡಿದರಾದ್ರೂ ಅದರ ಬಗ್ಗೆ ಕೋರ್ಟ್ ತೃಪ್ತಿಯನ್ನು ವ್ಯಕ್ತಪಡಿಸಲಿಲ್ಲ. ಆದೇಶದಲ್ಲಿ ದಾಖಲಿಸಿದ ಸಮಯವನ್ನ ಮಾತ್ರವೇ ಪರಿಗಣಿಸುವುದಾಗಿ ಕೋರ್ಟ್ ಸ್ಪಷ್ಟವಾಗಿ ಹೇಳ್ತು. ಚೀನಾ ಪರ ಪ್ರಚಾರ ಮಾಡೋಕೆ ಹಣ ಪಡೆಯಲಾಗಿದೆ ಅನ್ನೋ ಆರೋಪದ ಅಕ್ರಮ ಚಟುವಟಿಕೆ ತಡೆ ಕಾಯ್ದೆ UAPA ಅಡಿ Prabir Purkayastha ಅವರನ್ನ ಕಳೆದ ಅಕ್ಟೋಬರ್ 3ನೇ ತಾರೀಕು ಬಂಧಿಸಲಾಗಿತ್ತು. UAPA ಅಡಿ ಬಂಧಿಸಿರುವುದನ್ನ ಪ್ರಶ್ನಿಸಿ ಪುರಕಾಯಸ್ಥ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಪುರಕಾಯಸ್ಥ ಮತ್ತು News Click HR ಮುಖ್ಯಸ್ಥ ಅಮಿತ್ ಚಕ್ರವರ್ತಿ ಅವರನ್ನ ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಬಂಧಿಸಿ ನವೆಂಬರ್ನಲ್ಲಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿತ್ತು. ಚಕ್ರವರ್ತಿ ಜನವರಿಯಲ್ಲಿ ಪ್ರಕರಣದಲ್ಲಿ ಮಾಫಿ ಸಾಕ್ಷಿಯಾಗಿದ್ರು. ತಮ್ಮನ್ನ ಬಂಧಿಸಿದ ದೆಹಲಿ ಪೊಲೀಸರ ಕ್ರಮವನ್ನು ಎತ್ತಿ ಹಿಡಿದ ದೆಹಲಿ ಹೈಕೋರ್ಟ್ ತೀರ್ಪಿನ ವಿರುದ್ಧ ಪುರಕಾಯಸ್ಥ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ಬುಧವಾರ ನೀಡಿರುವ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ದೆಹಲಿ ಹೈಕೋರ್ಟ್ ತೀರ್ಪನ್ನು ತಳ್ಳಿಹಾಕಿದೆ. ರಿಮ್ಯಾಂಡ್ ಆದೇಶ ಅಸಿಂಧು ಅಂತ ನ್ಯಾಯಮೂರ್ತಿ ಮೆಹ್ತಾ ಹೇಳಿದ್ದಾರೆ. ಪಂಕಜ್ ಬನ್ಸಾಲ್ ಪ್ರಕರಣದಲ್ಲಿ ಮಾರ್ಚ್ನಲ್ಲಿ ನೀಡಿದ ತೀರ್ಪಿನಲ್ಲಿ ಆರೋಪಿಗಳಿಗೆ ಲಿಖಿತವಾಗಿ ಬಂಧನದ ಬಗ್ಗೆ ಮಾಹಿತಿ ಒದಗಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಮಾರ್ಚ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಿದ್ದ ದೆಹಲಿ ಪೊಲೀಸರು News Click ಚೀನಾದಿಂದ ಅಕ್ರಮ ಹಣವನ್ನು ಪಡೆದುಕೊಂಡಿದೆ ಅಂತ ಆರೋಪಿಸಿದ್ರು. ದೆಹಲಿಯ ಶಾಹೀನ್ ಬಾಗ್ ಮತ್ತು ಚಾಂದ್ಬಾಗ್ನಲ್ಲಿ ಹಿಂಸಾಚಾರ ಪ್ರಚೋದನೆಗಾಗಿ ಭಯೋತ್ಪಾದಕರಿಗೆ ಹಣಕಾಸು ನೆರವು, ರಾಷ್ಟ್ರ ರಾಜಧಾನಿಯ ಗಡಿಯಲ್ಲಿ ರೈತರ ಪ್ರತಿಭಟನೆ ವೇಳೆ ಹಣ ಹಂಚೋಕೆ ವರದಿಗಾರರ ಬಳಕೆ ಮೊದಲಾದ ಆರೋಪಗಳನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಆದರೆ News Click ಈ ಆರೋಪಗಳನ್ನ ಬೋಗಸ್, ಅಸಂಬದ್ಧ ಮತ್ತು ಸಂಚು ಅಂತ ಹೇಳಿತ್ತು. ಕಳೆದ ವರ್ಷ ಅಕ್ಟೋಬರ್ 3ನೇ ತಾರೀಕು ಬೆಳ್ಳಂಬೆಳಗ್ಗೆ ದೆಹಲಿ ಪೊಲೀಸರು News Click ಪತ್ರಕರ್ತರ ಮನೆಗಳ ಮೇಲೆ ದಾಳಿ ಮಾಡಿದ್ದು, ಅವರ ಲ್ಯಾಪ್ಟಾಪ್, ಮೊಬೈಲ್ ಫೋನ್ ಇತ್ಯಾದಿಗಳನ್ನೆಲ್ಲ ಸೀಸ್ ಮಾಡಿದ್ರು. ವಿಚಾರಣೆಗೆ ಅಂತ ಕರೆದೊಯ್ದು ಗಂಟೆಗಟ್ಟಲೆ ಅವರನ್ನ ವಿಚಾರಣೆ ನೆಪದಲ್ಲಿ ಇರಿಸಿಕೊಂಡಿದ್ರು. ಅವರ ವಕೀಲರು ಭೇಟಿಯಾಗೋದಕ್ಕೂ ಅವಕಾಶ ಕೊಡದೆ ಪತ್ರಕರ್ತರ ಎದುರು ಭಯಾನಕ ಸನ್ನಿವೇಶವನ್ನ ಸೃಷ್ಟಿಸಿದ ಆ ಘಟನೆ ದೇಶಾದ್ಯಂತ ಬಹಳ ಚರ್ಚೆಗೆ ಕಾರಣ ಆಗಿತ್ತು. ಅವತ್ತು News Click ವೆಬ್ ಪೋರ್ಟಲ್ನ ಎಲ್ಲ ಪತ್ರಕರ್ತರು ಹಾಗೂ ಅದಕ್ಕೆ ಕಾರ್ಯಕ್ರಮ ಮಾಡಿಕೊಡುವ ಫ್ರೀಲಾನ್ಸ್ ಪತ್ರಕರ್ತರ ಮನೆಗಳ ಮೇಲೆ ದಾಳಿ ನಡೆಯಿತು. ಕೆಲವು ಪತ್ರಕರ್ತರನ್ನ ಗಂಟೆಗಳ ಕಾಲ ಕಸ್ಟಡಿಯಲ್ಲಿ ಇರಿಸಲಾಯಿತು. ಹಲವಾರು ಗಂಟೆಗಳ ವಿಚಾರಣೆಯ ನಂತರ ಸಂಜೆ ಅವರನ್ನ ಬಿಡುಗಡೆ ಮಾಡಲಾಯಿತು. News Click ವಿರುದ್ಧ UAPA ಅಡಿ ದಾಖಲಿಸಲಾಗಿರುವ ಪ್ರಕರಣದ ಹಿನ್ನೆಲೆಯಲ್ಲಿ ಈ ರೇಡ್ ಮತ್ತು ವಿಚಾರಣೆ ನಡೆದಿದೆ ಅಂತ ಹೇಳಲಾಯಿತು. News Click ಪೋರ್ಟಲ್ ಚೀನಿ ವಿಚಾರಧಾರೆಗಳನ್ನ ಹರಡೋಕೆ ಭಾರಿ ಹಣ ಪಡೆದಿದೆ ಅಂತ ಆರೋಪಿಸಿ the New York times ಆಗಸ್ಟ್ನಲ್ಲಿ ವರದಿ ಮಾಡಿದ ನಂತರದ ಬೆಳವಣಿಗೆಯಾಗಿ ಈ ದಾಳಿ ನಡೆದಿತ್ತು. ಪತ್ರಕರ್ತ ಅಭಿಸಾರ್ ಶರ್ಮಾ, ಹಿರಿಯ ಪತ್ರಕರ್ತ ಭಾಷಾ ಸಿಂಗ್, ಹಿರಿಯ ಪತ್ರಕರ್ತ ಊರ್ಮಿಳೇಶ್, News Click ಸಂಪಾದಕ Prabir Purkayastha ಮತ್ತು ಲೇಖಕಿ ಗೀತಾ ಹರಿಹರನ್, ಅವನಿಂದ್ಯೋ ಚಕ್ರವರ್ತಿ, ಹೋರಾಟಗಾರ ಮತ್ತು ಇತಿಹಾಸಕಾರ ಸೊಹೈಲ್ ಹಶ್ಮಿ ಮತ್ತು ವಿಡಂಬನಕಾರ ಸಂಜಯ್ ರಾಜೌರಾ ಮೊದಲಾದವರ ಮನೆಗಳ ಮೇಲೆ ರೇಡ್ ನಡೆದಿತ್ತು. ದಾಳಿಗೊಳಗಾದವರಲ್ಲಿ ಊರ್ಮಿಳೇಶ್, ಪರಂಜೋಯ್ ಗುಹಾ ಠಾಕೂರ್ತಾ, ಅಭಿಸಾರ್ ಶರ್ಮಾ, Prabir Purkayastha ಮತ್ತು ಸತ್ಯಂ ತಿವಾರಿ ಅವರನ್ನ ವಿಚಾರಣೆಗಾಗಿ ವಿಶೇಷ ಸೆಲ್ ಪ್ರಧಾನ ಕಚೇರಿಗೆ ಕರೆದೊಯ್ಯಲಾಗಿತ್ತು. ಅಮೆರಿಕದಲ್ಲಿನ ಸಂಬಂಧಿಯ ಫೋನ್ ಸಂಖ್ಯೆಗೆ ಕರೆ ಮಾಡಿದ್ರ, ಸಿಗ್ನಲ್ ಮೆಸೇಜಿಂಗ್ ಅಪ್ಲಿಕೇಶನ್ ಬಳಸ್ತಾರಾ ಇತ್ಯಾದಿ ವಿಲಕ್ಷಣ ಪ್ರಶ್ನೆಗಳನ್ನ ಕೇಳಲಾದ ಬಗ್ಗೆನೂ ವರದಿಗಳಾಗಿತ್ತು. ಅದೇ ವೇಳೆ ಮುಂಬೈನಲ್ಲಿ ಹೋರಾಟಗಾರ್ತಿ ತೀಸ್ತಾ ಸೆಟಲ್ವಾಡ್ ಅವರ ಮನೆ ಮೇಲೂ ದಾಳಿ ನಡೆಸಲಾಗಿದ್ದರ ಬಗ್ಗೆ ವರದಿಗಳಿದ್ವು. ಪತ್ರಕರ್ತರಿಂದ ವಶಪಡಿಸಿಕೊಳ್ಳಲಾದ ಯಾವುದೇ ಸಾಧನಗಳನ್ನ ವಶಪಡಿಸಿಕೊಳ್ಳುವ ಸಮಯದಲ್ಲಿ ಅದರೊಳಗೆ ಎಷ್ಟು ಡೇಟಾ ಇದೆ ಅನ್ನೋದನ್ನ ಹೇಳುವ ಹ್ಯಾಶ್ ಮೌಲ್ಯ ಒದಗಿಸಲಾಗಿಲ್ಲ ಅನ್ನೋದರ ಬಗ್ಗೆನೂ ತಕರಾರುಗಳೆದ್ದಿದ್ವು. ವಶಪಡಿಸಿಕೊಂಡ ಬಳಿಕ ಅದನ್ನ ಟ್ಯಾಂಪರ್ ಮಾಡಲಾಗಿದೆಯಾ ಅನ್ನೋದನ್ನ ತಿಳಿಯೋಕೆ ಅದರಿಂದ ಸಾಧ್ಯ ಆಗುತ್ತೆ. ದಾಳಿ ಬಳಿಕ News Click ಕಚೇರಿಗೆ ಪೊಲೀಸರು ಬೀಗ ಮುದ್ರೆ ಹಾಕಿದ್ರು. News Click ಮೇಲಿನ ದಾಳಿ ವಿಚಾರಕ್ಕೆ ಬರೋದಾದ್ರೆ ನ್ಯೂಯಾರ್ಕ್ ಟೈಮ್ಸ್ ವರದಿ ಅದಕ್ಕೊಂದು ನೆಪ ಮಾತ್ರ ಅನ್ನೋ ಮಾತುಗಳಿದೆ. ನ್ಯೂಯಾರ್ಕ್ ಟೈಮ್ಸ್ ವರದಿಗೂ ಮೊದಲಿಂದಲೇ News Click ಮೇಲೆ ಪೊಲೀಸರ ದಾಳಿ, ಪ್ರಕರಣ ದಾಖಲಿಸೋದು ನಡೆದೇ ಇತ್ತು. News Click ಮತ್ತು ಅದರ ಪತ್ರಕರ್ತರ ಮೇಲಿನ ದಾಳಿಗಳು ನ್ಯೂಯಾರ್ಕ್ ಟೈಮ್ಸ್ ವರದಿಯ 2 ತಿಂಗಳ ನಂತರ ನಡೆದಿದ್ರು. ದೆಹಲಿ ಪೊಲೀಸರ ತನಿಖೆ ಆಗಸ್ಟ್ 2020ರಲ್ಲೇನೆ ಆರ್ಥಿಕ ಅಪರಾಧ ವಿಭಾಗವು ವೆಬ್ಸೈಟ್ ವಿರುದ್ಧ ಪ್ರಕರಣ ದಾಖಲು ಮಾಡೋದ್ರೊಂದಿಗೆ ಶುರುವಾಗಿತ್ತು. ಕಂಪನಿಯು ವಿದೇಶಿ ನೇರ ಹೂಡಿಕೆ ಅಂದ್ರೆ FDI ನಿಯಮಗಳನ್ನ ಉಲ್ಲಂಘನೆ ಮಾಡಿದೆ ಅಂತ ಆರೋಪ ಮಾಡಲಾಗಿತ್ತು. ಈಗ ಅದರ ಸಂಪಾದಕರ ಬಂಧನವೇ ಅಕ್ರಮ ಅಂತ ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿದೆ. News Click ನರೇಂದ್ರ ಮೋದಿ ಸರ್ಕಾರದ ಕಾರ್ಯವೈಖರಿಯನ್ನ ನಿಷ್ಠುರವಾಗಿ ವಿಶ್ಲೇಷಣೆ ಮಾಡುವ ವರದಿಗಳನ್ನ, ಲೇಖನಗಳನ್ನ ಪ್ರಕಟ ಮಾಡಿ ಗಮನ ಸೆಳೆದಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು.